ಸ್ನೇಹಿತರೆ, ನೋಡ್ಬೋದು, ನಾವು ಮೊನ್ನೆ ಒಂದು ಲೈವ್ ಮಾಡಿದ್ದೀವಿ ಇದೇ ರಸ್ತೆ ಬಗ್ಗೆ, ಸಿರುಗುಪ್ಪ ರಸ್ತೆ ಬಗ್ಗೆ. ಸುಮಾರು ವರ್ಷಗಳಿಂದ ಆದ್ರೂ ನಿಧಾನ ಕಾಮಗಾರಿ ಐತೆ ಅಂತೇಳಿ 2 ದಿವಸದ ಹಿಂದೆ. ಇವತ್ತು ಅದರ ಫಲವಾಗಿ ತೆಗ್ಗು ಗುಂಡಿಗಳು, ಧೂಳುಗಳು, ಗುಂಡಿಗಳಿಂದ ಜನ ಸಾಯಬೇಕಾಗಿದೆ ಅಂತ ಹೇಳಿ ಮಾಡಿದ್ವಿ. ಅದರ ಪ್ರತಿಫಲವಾಗಿ ಇವತ್ತು ಅದಕ್ಕೆ ಒಂದು ತಾತ್ಕಾಲಿಕ ಪರಿಹಾರವಾಗಿ ನಮ್ಮ ಸಿರುಗುಪ್ಪದ ನಗರದಲ್ಲಿ ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಮಾಡ್ತಾಯಿದ್ದಾರೆ ಅಧಿಕಾರಿಗಳು. ನಮಗೆ ಈ ಥರ ಒಂದು ತಾತ್ಕಾಲಿಕ ಪರಿಹಾರ ಬೇಡ, ನಮಗೆ ಶಾಶ್ವತ ಪರಿಹಾರ ಏನಿದೆ, ಆ ಕಾಮಗಾರಿ, ಆ ರಸ್ತೆ ಏನಾಗಬೇಕಾಗಿತ್ತು ಫಿನಿಶಿಂಗು, ಅದಾಗಲಿ ಅಂತಲೇ ನಾವು ಇರೋದು. ದಯಮಾಡಿ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಲೈವ್ ಬಂದ ಮೇಲೇ ನಾವು ಎಚ್ಚೆತ್ಕೊಂಡು ಈಗ ಒಂದು ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಈಗ ಮಾಡಲಿ, ಪರವಾಗಿಲ್ಲ ತಾತ್ಕಾಲಿಕವಾಗಿ. ಬಟ್ ನಮಗೇನಂದರೆ ನಮಗೆ ಶಾಶ್ವತವಾದ ಈ ಥರದ ಒಂದು ಮೇಲ್ನೋಟಕ್ಕೆ ಸದ್ಯದ ಮಟ್ಟಿಗೆ ಮುಚ್ಚುವಂಥದ್ದು ಬೇಡ. ಇದು ಜಾಸ್ತಿ ದಿನ ಕೂಡ ಇರಲ್ಲ. ನಮಗೆ ಅದೇನಿದೆ NH 154 ಆಗಿದೆಯಲ್ಲ, ಏನು ರಸ್ತೆ ಒಂದು ಸ್ಯಾಂಕ್ಷನ್ನು, ಅದು ದಯವಿಟ್ಟು ಅತಿ ಶೀಘ್ರದಲ್ಲಿ ಮುಗಿಸ್ಕೊಟ್ರೆ ಎಲ್ರಿಗೂ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಲೈವಲ್ಲಿ ಮತ್ತೆ ತೋರಿಸೋಣ, ಇವತ್ತು ಬರ್ತಾಯಿದ್ದೆ ಹಿಂಗೆ ಅಚಾನಕ್ಕಾಗಿ ಇವರೆಲ್ಲ ಗುಂಡಿಗಳನ್ನು ಮುಚ್ಚುವಂಥ ಕೆಲಸ. ಮೊನ್ನೆ ಏನು ನಾವು ಲೈವಲ್ಲಿ ಹೇಳಿದ್ವಿ, ಎಲ್ಲ ಹಾಳು ಮಾಡಿದ್ರಿ ನಮ್ಮ ಸಿರುಗುಪ್ಪನ, ಗುಂಡಿಗಳಲ್ಲೇ ನಾವು ಸಾಯ್ಬೋದು, ಗುಂಡಿಗಳಿಂದ ಎಷ್ಟೋ ಅನಾಹುತಗಳಾಗಿದ್ದಾವೆ, ಟ್ರ್ಯಾಕ್ಟರ್ಗಳು ಬಿದ್ದಿದ್ದಾವೆ ಅಂತ ಎಲ್ಲ ಹೇಳಿದ್ವಿ. ಈಗ ಅದರ ಫಲವಾಗಿ ಈಗ ನಮ್ಮ ಸಿರುಗುಪ್ಪದಲ್ಲಿ ಒಂದು ಮುಚ್ಚು ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಮುಚ್ಚಿ ಹೆಂಗೋ ಒಂದು ಸದ್ಯದ ಒಂದು ಸುಧಾರಣೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಮಾಡಲಿ ಸರಿ, ಇದನ್ನು ಬೇಡ ಅಂತಿಲ್ಲ. ಬಟ್ ನಮಗೆ ಬೇಕಾಗಿರೋದು ಇದೆಲ್ಲ, ನಮಗೆ ಬೇಕಾಗಿರೋದು ಶಾಶ್ವತ ಪರಿಹಾರ. ಹಾಗಾಗಿ ಮುಂದಿನ ಅಪ್ಡೇಟ್ ನೋಡೋಣ, ಇನ್ನೇನೆಲ್ಲ ಮಾಡ್ತಾರೆ. ಮಾಡೋವರೆಗೂ ನಾವಂತೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, KRS Party ಇದು ಯಾವುದೇ ರೀತಿಯಿಂದ ಬಿಡಲ್ಲ. ಅದು ಎಲ್ಲಿ ಹೋಗುತ್ತೆ ಹೋಗಲಿ, ನಾವು ಮಾಡೇ ಮಾಡ್ತೀವಿ ಇದನ್ನು. ಈಗ ಮೊನ್ನೆ ಲೈವ್ ಮಾಡಿದ್ದಕ್ಕೆ ಇವತ್ತು ಇಮಿಡಿಯೇಟ್ಲಾಗಿ ಬಂದು ಈ ಥರ ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಮಾಡ್ತಿದ್ದಾರೆ. ಮಾಡಲಿ, ತೊಂದರೆ ಇಲ್ಲ. ಬಟ್ ಇದೇ ರೀತಿ ನಾವು ಏನು ನೀವು ಮಾಡೋವರೆಗೂ ನಾವು ಹೋರಾಟಗಳನ್ನು ಮಾಡ್ತಾನೇ ಇರ್ತೀವಿ. ಇದು ಶಾಶ್ವತವಾದ ಪರಿಹಾರ ಬೇಕೇ ಬೇಕು, ಜನರಿಗೆ ಒಂದು ಮುಕ್ತಿ ಬೇಕು ಸಿರುಗುಪ್ಪದಲ್ಲಿ, ಏನು ಈ ಗುಂಡಿಗಳಿಂದ, ಈ ಧೂಳಿಂದ. ಹಾಗಾಗಿ ಮುಂದಿನ ಅಪ್ಡೇಟ್ ನೀಡ್ತೀನಿ. ಧನ್ಯವಾದ.